ಹಾ
ಹರಿಕಥಾಮೃತ ಸಾರ ಪರೀಕ್ಷೆಯನ್ನು ಯಾರ್ಯಾರು ಬರಿತಾ ಇದ್ದೀರಾ?
ನಾನು ಬರ್ತಾ ಇದ್ದೇನೆ. ಇದನ್ನು ರಚಿಸಿದವರು ಜಗನ್ನಾಥ ದಾಸರು ಅನು ಹರಿಕಥಾಮೃತ.
ಓಕೆ, ಹಾ, ಹರಿಕಥಾಮೃತ ಸಾರದಲ್ಲಿ ಈಗ ನಾವು ದಾಸ ಸಾಹಿತ್ಯ ಅಂತ ತಗೊಂಡಾಗ ಹರಿಕಥಾಮೃತ ಸಾರ ಸಾರವನ್ನೇ ಯಾಕೆ ನಾವು ಹೆಚ್ಚಿಗೆ ಮಹತ್ವ ಕೊಡ್ತೀವಿ ಅದಕ್ಕೆ?
ಅದರಲ್ಲಿ ದೇವರ ಬಗ್ಗೆ ನಾವು ಹೇಗೆ ಮಾಡಬೇಕು ಅನುಸಂಧಾನ ಎಲ್ಲರ ಬಗ್ಗೆ ಚೆನ್ನಾಗಿ ತಿಳಿಸಿದ್ದಾರೆ ಜಗನ್ನಾಥ ದಾಸರು.
ಹ್ಮ್ ಯಾರು? ಜಗನ್ನಾಥ ದಾಸರು. ಜಗನ್ನಾಥ ದಾಸರು ವಿಶೇಷವಾಗಿ ಇಲ್ಲಿ ಏನ್ ಮಾಡ್ಯಾರ ಅಂದ್ರೆ ತಾರತಮ್ಯವನ್ನು ಹೇಳ್ಯಾರ ಅಲ್ವಾ?
ಹೌದು, ತಾರತಮ್ಯ
ತಾರತಮ್ಯ ಅಂದ್ರೆ ಈಗ ಬೇಸಿಕ್ ನಾವು ಅದನ್ನ ತಿಳ್ಕೊಂಡ್ರೆ ಆಮೇಲೆ ಯಾವ ಪರೀಕ್ಷೆ ಬೇಕಾದ್ರೆ ಬರಿಬಹುದು ಅಲ್ವಾ?
ತಿಳ್ಕೋಬೇಕು. ಹೌದು, ಫಸ್ಟ್ ಮಾ ಶ್ರೀಹರಿ
ನಾವು ಇನ್ಮೇಲೆ ಪ್ರಯತ್ನ ಮಾಡ್ತೇವೆ.
ಪ್ರಯತ್ನ ಮಾಡಿ.
ಶ್ರೀಹರಿ ಶ್ರೀಹರಿ
ಹಾ, ಇನ್ಮೇಲೆ ಫ್ರೀ ಆದವರೆಲ್ಲ ಆದಷ್ಟು
ಆದ್ರೆ ನನ್ಗ ಸ್ಮರಣ ಶಕ್ತಿ ಇಲ್ಲ ರೀ.
ಯಾರಿಗೂ ಸ್ಮರಣ ಶಕ್ತಿ ಇಲ್ಲ, ಬಹಳ ಓದ್ಬೇಕು.
ಅಲ್ಲ ಯಾರಿಗೂ, ಹಾ, ಇವ್ರು ಹೇಳ್ದಂಗೆ ಯಾರಿಗೂ ನೆನಪಿರಲ್ಲ.
ಇಲ್ಲ ಒಂದ್ ಸ್ಟೇಜ್ ಆದ ಕೂಡ ನೆನಪಿರಲ್ಲ.
ಯಾಕೆ ಹರಿಭಜನೆ ಮಾಡು ನಿರಂತರ ಪರಗತಿಗಿದು ನಿರ್ಧಾರವ ನೋಡು ಯಾಕೆ ಹೇಳಿದ್ರು?
ಹಾ,
ನಮಗೆ ಒಂದೇ ಸತಿಗೆ ನೆನಪಿರೋದಿಲ್ಲ. ನಾವೇನ್ ಮಾಡ್ಬೇಕು, ಪದೇ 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 ಸ್ಮರಣೆಯನ್ನ ಮಾಡ್ತಾ ಇರ್ಬೇಕು.
ಪದೇ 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 ಓದ್ತಾ ಇರ್ಬೇಕು.
ಅಂದ್ರೆ ಮಾತ್ರ ನಾವು ಆ ಒಂದು ಗುರಿಯನ್ನು ಮುಟ್ಲಿಕ್ಕೆ ಸಾಧ್ಯ.
ತಾರತಮ್ಯ ಬಹಳ ಚಂದ ಹೇಳ್ಯಾರ.
ಹ್ಮ್ ಹೌದು.
ಮೂವತ್ತೆರಡು, ನಾವು ಮೂವತ್ತೆರಡನೇ ಕಕ್ಷದ ಬರ್ತೀವಿ ಮಾನುಷೋತ್ತಮ.
ಹಾ ಹಾ ಮಾನುಷೋತ್ತಮರಲ್ಲ, ನಾವು ಬರೋದು ಮನುಷ್ಯರು.
ಫಸ್ಟ್ ಸ್ತ್ರೀಯರಿ ಬರ್ತಾನೆ ಮನುಷ್ಯ ಮನುಷ್ಯರು. ಅದೇ ನಾವು ಮೂವತ್ತೆರಡನೇ ಮೂವತ್ತೆರಡ ಹಾ, ನಾವು ಲಾಸ್ಟ್ ಇಯರ್ ಇತ್ತು ನಮ್ಗೆ.
ಮನುಷ್ಯ ಗಂಧರ್ವರು, ಮಾನುಷೋತ್ತಮರು, ನಂತರ ಏನಪ್ಪಾ ಅಂದ್ರೆ ಕೊನೇ ಇದರಲ್ಲಿ ಬರೋರು, ನಂತರದಲ್ಲಿ ಬರೋದು ಆ ಜಡ ವಸ್ತುಗಳು, ಕ್ರಿಮಿಕೀಟಗಳು, ಇವು ಎಲ್ಲ ಬರ್ತವೆ.
ನಾವು ಮನುಷ್ಯರಲ್ಲ, ಜಡ ಕ್ರಿಮಿಕೀಟಗಳು, ಪಕ್ಷಿ ಕ್ರಿಮಿಕೀಟಗಳು ಬರ್ತಾವೆ.
ಹ್ಮ್.
ಆಯ್ತು.
ಹರಿಕಥಾಮೃತ ಸಾರ ಹರಿಭಕ್ತಿ ಸಾರ ಮಾನಸ ಸ್ಮೃತಿ ಕೋಲು ಪದ ಸ್ತುತಿ ಮಣಿಮಾಲೆ ಆಧ್ಯಾತ್ಮ ಮಾಲಾ ಲಕ್ಷ್ಮೀ ಶೋಭಾನೆ ಗುಂಡಕ್ರಿಯೆ ತತ್ವ ಸುವಾಲಿ ಕೇಶವನಾಮ ವೆಂಕಟೇಶ ಪಾರಿಜಾತ ಕೊರವಂಜಿ ಪದ ವೈಕುಂಠ ವರ್ಣನೆ ಭ್ರಮರ ಗೀತೆ ನರಸಿಂಹ ಪ್ರಾದುರ್ಭಾವ ದಂಡಾಕ ಸೂಳಾದಿ ಸಾಂಗತ್ಯ ಚೌಪದಿ ಓದಿ ಹರಿದಾಸ ದೀಕ್ಷೆ ಪೊಂದೇವು ಪೊಂದಿಹೆವು ಹರಿದಾಸ ದೀಕ್ಷೆ ಪೊಂದಿಹೆವು ಹರಿದಾಸ ದೀಕ್ಷೆ. ಶ್ರೀರಾಮ ರಕ್ಷೆ ಬಲಭೀಮ ರಕ್ಷೆ ಹರಿದಾಸ ಸಂತತಿಯ ರಕ್ಷೆ ಪೊಂದಿಹೆವು ಹರಿದಾಸ ದೀಕ್ಷೆ ಪೊಂದಿಹೆವು ಹರಿದಾಸ ದೀಕ್ಷೆ.